ನಮಸ್ಕಾರ. ಇವತ್ತು ನಮ್ಮ ಸುತ್ತಮುತ್ತ ಎಲ್ಲೆಲ್ಲೂ ಕಾಣುವ, ಅಂದ್ರೆ ನಮ್ಮ ಫೋನಿಂದ ಹಿಡಿದು ದೊಡ್ಡ ದೊಡ್ಡ ಮೆಷಿನ್ಗಳವರೆಗೂ ಆ ಎಲೆಕ್ಟ್ರಾನಿಕ್ಸ್ ಪ್ರಪಂಚದ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಹೌದು, ಖಂಡಿತ. ಎಲೆಕ್ಟ್ರಾನಿಕ್ಸ್ ಅಂದ ತಕ್ಷಣ ಎಲ್ರಿಗೂ ಒಂದು ಆ, ಕುತೂಹಲ ಇದ್ದೇ ಇರುತ್ತೆ.
ನಮ್ಮ ಇವತ್ತಿನ ಚರ್ಚೆಯ ಉದ್ದೇಶ ಅಂದ್ರೆ ಸಿಕ್ಕಿರೋ ಮಾಹಿತಿಯ ಆಧಾರದ ಮೇಲೆ ಇದರ ಮೂಲ ವಿಷಯಗಳನ್ನ, ಆ ಪ್ರಮುಖ ಕಾಂಪೋನೆಂಟ್ಸ್ ಬಗ್ಗೆ ಸ್ವಲ್ಪ ಸರಳವಾಗಿ ಅರ್ಥ ಮಾಡ್ಕೊಳ್ಳೋದು.
ಸರಿ, ಶುರು ಮಾಡೋದಕ್ಕಿಂತ ಮುಂಚೆ ಒಂದು ಮುಖ್ಯ ವ್ಯತ್ಯಾಸವನ್ನ ಹೇಳ್ಬಿಡೋಣ. ಎಲೆಕ್ಟ್ರಿಕಲ್ ಅಂದ್ರೆ ಪವರ್ ಜನರೇಷನ್, ಡಿಸ್ಟ್ರಿಬ್ಯೂಷನ್, ದೊಡ್ಡ ಮೋಟಾರ್, ಜನರೇಟರ್ ಆ ಥರ.
ಹಾ ಹಾ
ಆದ್ರೆ ಎಲೆಕ್ಟ್ರಾನಿಕ್ಸ್ ಅಂದ್ರೆ ಅದು ಮಾಹಿತಿಯನ್ನ ಕಂಟ್ರೋಲ್ ಮಾಡೋದು, ಪ್ರಾಸೆಸ್ ಮಾಡೋದು. ನಮ್ಮ ಕಂಪ್ಯೂಟರ್, ಫೋನ್ ಇವೆಲ್ಲ ಎಲೆಕ್ಟ್ರಾನಿಕ್ಸ್.
ಓ, ಅಂದ್ರೆ ದೊಡ್ಡ ಸ್ಕೇಲ್ ಪವರಿಂದ ಸಣ್ಣ ಇಂಟೆಲಿಜೆಂಟ್ ಕಂಟ್ರೋಲ್ ಕಡೆಗೆ. ಸರಿ ಸರಿ. ಹಾಗಾದ್ರೆ ಈ ಇಂಟೆಲಿಜೆನ್ಸ್ ಇದೆಯಲ್ಲ, ಅದರ ಮೂಲದಲ್ಲಿರೋ ಬಿಲ್ಡಿಂಗ್ ಬ್ಲಾಕ್ಸ್, ಘಟಕಗಳು ಯಾವುವು?
ಹ್ಮ್ ಕೆಲವು ತುಂಬಾನೇ ಬೇಸಿಕ್ ಆದ ಘಟಕಗಳಿವೆ. ಮೊದಲನೇದು ರೆಸಿಸ್ಟರ್. ಹೆಸರಲ್ಲೇ ಇದೆ, ಅದು ಕರೆಂಟ್ಗೆ ರೆಸಿಸ್ಟ್ ಮಾಡುತ್ತೆ, ಅಂದ್ರೆ ತಡೆ ಒಡುತ್ತೆ.
ಅದನ್ನ ಕಂಟ್ರೋಲ್ ಮಾಡುತ್ತೆ ಅಲ್ವಾ?
ಹೌದು, ನಿಯಂತ್ರಣ ಮಾಡುತ್ತೆ. ಅದರ ಅಳತೆ ಓಮ್ಸ್ ಅಲ್ಲಿ. ಆಮೇಲೆ ಕೆಪಾಸಿಟರ್. ಇದು ಸ್ವಲ್ಪ ಎಲೆಕ್ಟ್ರಿಕ್ ಚಾರ್ಜ್ ಹಿಡಿದಿಟ್ಕೊಳ್ಳುತ್ತೆ.
ಹ್ಮ್ ಬ್ಯಾಟ್ರಿ ತರಾನಾ?
ಸ್ವಲ್ಪ ಹೊತ್ತು ಅಷ್ಟೇ. ಕ್ಯಾಮ್ರಾ ಫ್ಲ್ಯಾಶ್ ಇದೆಯಲ್ಲ, ಅದು ಒಮ್ಮೆಲೆ ಬ್ರೈಟಾಗಿ ಹೊಳೆಯುತ್ತೆ. ಅದಕ್ಕೆ ಬೇಕಾದ ಶಕ್ತಿಯನ್ನ ಕ್ಷಣಾರ್ಧದಲ್ಲಿ ಕೊಡೋಕೆ ಇದು ಬೇಕು. ಇದರ ಕೆಪಾಸಿಟಿಯನ್ನ ಫ್ಯಾರಡ್ಸ್ ಅಲ್ಲಿ ಅಳಿತಾರೆ.
ಓಕೆ. ಇವುಗಳ ಜೊತೆ ಆಧುನಿಕ ಎಲೆಕ್ಟ್ರಾನಿಕ್ಸ್ನ ಹೀರೋ ಅಂತಾರಲ್ಲ, ಟ್ರಾನ್ಸಿಸ್ಟರ್, ಅದರ ಬಗ್ಗೆ ಹೇಳಿ.
ಆಹಾ, ಟ್ರಾನ್ಸಿಸ್ಟರ್. ಅದಿಲ್ಲದೆ ಇವತ್ತಿನ ಎಲೆಕ್ಟ್ರಾನಿಕ್ಸ್ ಇಲ್ಲ ಅಂದ್ರೆ ತಪ್ಪಾಗಲ್ಲ. ಇದು ಆ, ಒಂದು ಸಣ್ಣ ಎಲೆಕ್ಟ್ರಿಕ್ ಸಿಗ್ನಲ್ನ ದೊಡ್ಡದು ಮಾಡೋಕೆ, ಅಂದ್ರೆ ಆಂಪ್ಲಿಫೈ ಮಾಡೋಕೆ ಬಳಸ್ಬೋದು.
ಹ್ಮ್
ಅದಕ್ಕಿಂತ ಮುಖ್ಯವಾಗಿ ಇದನ್ನ ಒಂದು ಪುಟ್ಟ ಎಲೆಕ್ಟ್ರಾನಿಕ್ ಸ್ವಿಚ್ ತರ ಬಳಸ್ತಾರೆ, ಆನ್ ಅಥವಾ ಆಫ್.
ಓ.
ಹೌದು, ಇಂಥ ಲಕ್ಷಾಂತರ ಕೋಟ್ಯಾಂತರ ಸ್ವಿಚ್ಗಳೇ ನಮ್ಮ ಕಂಪ್ಯೂಟರ್ ಪ್ರೊಸೆಸರ್ ಒಳಗಡೆ ಇರೋದು. ಆಮೇಲೆ ಡಯೋಡ್ ಅಂತ ಇನ್ನೊಂದಿದೆ.
ಡಯೋಡ್.
ಹೌದು, ಇದು ಕರೆಂಟ್ ಒಂದೇ ದಿಕ್ಕಲ್ಲಿ ಹರಿಯೋ ಹಾಗೆ ಮಾಡುತ್ತೆ, ಒನ್ ವೇ ಇದ್ದ ಹಾಗೆ.
ಸರಿ ಸರಿ. ಇಷ್ಟೆಲ್ಲ ಸಣ್ಣ ಸಣ್ಣ ಭಾಗಗಳನ್ನ ಒಂದೇ ಕಡೆ ಸೇರಿಸಿಬಿಟ್ರೆ ಅದೇನಾ ಇಂಟಿಗ್ರೇಟೆಡ್ ಸರ್ಕ್ಯೂಟ್, ಅಂದ್ರೆ ಐಸಿ ಚಿಪ್?
ಎಕ್ಸಾಕ್ಟ್ಲಿ. ಒಂದೇ ಸಣ್ಣ ಸಿಲಿಕಾನ್ ತುಂಡಿನ ಮೇಲೆ ಈ ಎಲ್ಲ ರೆಸಿಸ್ಟರ್, ಕೆಪಾಸಿಟರ್, ಟ್ರಾನ್ಸಿಸ್ಟರ್, ಡಯೋಡ್ ಎಲ್ಲವನ್ನು ಸೇರಿಸಿರ್ತಾರೆ. ಅದಕ್ಕೆ ಚಿಪ್ ಅಂತೀವಿ.
ಗ್ರೇಟ್. ಈ ಘಟಕಗಳೆಲ್ಲ ಸರಿಯಾಗಿ ಕೆಲ್ಸ ಮಾಡ್ಬೇಕಾದ್ರೆ ವೋಲ್ಟೇಜ್, ಕರೆಂಟ್, ರೆಸಿಸ್ಟೆನ್ಸ್ ಅಂತ ಕೇಳಿರ್ತೀವಲ್ಲ, ಅವುಗಳ ಪಾತ್ರ ಏನು?
ಹ್ಮ್ ಇವು ಮೂರು ಎಲೆಕ್ಟ್ರಾನಿಕ್ಸ್ನ ಆಧಾರ ಸ್ತಂಭಗಳು. ವೋಲ್ಟೇಜ್ ವಿ ಅಂದ್ರೆ ಎಲೆಕ್ಟ್ರಾನ್ಗಳನ್ನ ತಳ್ಳೋ ಫೋರ್ಸ್, ಒಂದು ತರಹದ ಒತ್ತಡ.
ಓಕೆ.
ಕರೆಂಟ್ I ಅಂದ್ರೆ ಆ ಎಲೆಕ್ಟ್ರಾನ್ಗಳ ಹರಿವು, ಫ್ಲೋ, ಅದನ್ನ ಆಂಪಿಯರಲ್ಲಿ ಅಳೀತಾರೆ. ಮತ್ತೆ ರೆಸಿಸ್ಟೆನ್ಸ್ ಆರ್ ಅಂದ್ರೆ ಆ ಹರಿವಿಗೆ ಇರೋ ತಡೆ, ಅದು ಓಮ್ಸ್.
ಇವು ಮೂರಕ್ಕೂ ಏನಾದ್ರೂ ಸಂಬಂಧ ಇದೆಯಾ?
ಖಂಡಿತ ಇದೆ. ಅದನ್ನೇ ಜಾರ್ಜ್ ಓಮ್ ಕಂಡಿಡಿದ್ದು. ಅದಕ್ಕೆ ಓಮ್ಸ್ ನಿಯಮ ಅಂತಾರೆ.
ಸಿಂಪಲ್ ಆಗಿ V is equals to I into R. Voltage is equals to current into resistance.
ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಆ ನೀರಿನ ಪೈಪ್ ಹೋಲಿಕೆ ಹೇಳ್ತಾರಲ್ಲ, ಅದು ಚೆನ್ನಾಗಿರುತ್ತೆ ಅನಿಸ್ತಾ.
ಹೌದು ಹೌದು, ಅದು ತುಂಬಾ ಒಳ್ಳೆ ಅನಾಲಜಿ. ವೋಲ್ಟೇಜ್ ಅಂದ್ರೆ ನೀರಿನ ಟ್ಯಾಂಕ್ನ ಎತ್ತರ ಅಥವಾ ಪಂಪ್ನ ಪ್ರೆಷರ್.
ಹ್ಮ್ ಹ್ಮ್
ಕರೆಂಟ್ ಅಂದ್ರೆ ಪೈಪ್ನಲ್ಲಿ ಹರಿಯೋ ನೀರಿನ ಪ್ರಮಾಣ, ಫ್ಲೋ ರೇಟ್. ಆ ರೆಸಿಸ್ಟೆನ್ಸ್ ಅಂದ್ರೆ ಪೈಪ್ ಎಷ್ಟು ಕಿರೀತಾಗಿದೆ ಅನ್ನೋದು.
ಓ ಸರಿ. ಅಂದ್ರೆ ಪ್ರೆಷರ್ ವೋಲ್ಟೇಜ್ ಜಾಸ್ತಿ ಇದ್ರೆ ಫ್ಲೋ ಕರೆಂಟ್ ಜಾಸ್ತಿ ಆಗುತ್ತೆ.
ಹೌದು.
ಅದೇ ಪೈಪ್ ಸಣ್ಣದಾದ್ರೆ ರೆಸಿಸ್ಟೆನ್ಸ್ ಫ್ಲೋ ಕಡಿಮೆ ಆಗುತ್ತೆ.
ಕರೆಕ್ಟ್. ಇದೇ ಬೇಸಿಕ್ ಪ್ರಿನ್ಸಿಪಲ್ ಮೇಲೆ ಎಲ್ಲ ಎಲೆಕ್ಟ್ರಾನಿಕ್ ಸರ್ಕ್ಯೂಟ್ಗಳ ಡಿಸೈನ್ ಆಗೋದು.
ಇಂಟ್ರೆಸ್ಟಿಂಗ್. ಈಗ ಈ ಕಾಂಪೊನೆಂಟ್ಸ್ಗಳನ್ನ ಜೋಡಿಸೋ ರೀತಿಯಲ್ಲೂ ವ್ಯತ್ಯಾಸ ಇದೆಯಾ? ಸೀರೀಸ್, ಪ್ಯಾರಲಲ್ ಅಂತಾರಲ್ಲ?
ಹೌದು, ಸೀರೀಸ್ ಅಂದ್ರೆ ಸರಣಿ ಜೋಡಣೆ, ಒಂದರ ಹಿಂದೆ ಒಂದು ಚೈನ್ ತರ.
ಆಹಾ.
ಇದರಲ್ಲಿ ಒಂದು ಸಮಸ್ಯೆ ಅಂದ್ರೆ ಎಲ್ಲಾದ್ರೂ ಮಧ್ಯದಲ್ಲಿ ಒಂದು ಕಾಂಪೊನೆಂಟ್ ಫೇಲ್ ಆದ್ರೆ ಪೂರ್ತಿ ಸರ್ಕ್ಯೂಟ್ ಕೆಲಸ ಮಾಡಲ್ಲ.
ಓ, ಆ ಹಳೆ ಕಾಲದ ಸೀರಿಯಲ್ ಲೈಟ್ ಸೆಟ್ ತರನಾ? ಒಂದ ಬಲ್ಬ್ ಹೋದ್ರೆ ಪೂರ್ತಿ ಮಾಲೆ ಆಫ್.
ಹಾ ಹೌದು, ಕರೆಕ್ಟಾಗಿ ಹೇಳಿದ್ರಿ. ಅದೇ ಸೀರೀಸು. ಅದಕ್ಕೆ ಪ್ಯಾರಲೆಲ್ ಜೋಡಣೆ ಬೆಟರ್.
ಅದೇಗೆ?
ಪ್ಯಾರಲಲ್ಲಿ ಪ್ರತಿಯೊಂದು ಕಾಂಪೊನೆಂಟ್ಗೂ ತನ್ನದೇ ಆದ ದಾರಿ ಇರುತ್ತೆ, ಪವರ್ ಸೋರ್ಸ್ಗೆ ಡೈರೆಕ್ಟ್ ಕನೆಕ್ಷನ್ ತರ.
ಹ್ಮ್
ನಮ್ಮ ಮನೆಯ ವೈರಿಂಗ್ ಇದೆಯಲ್ಲ, ಅದು ಪ್ಯಾರಲೆಲ್. ಒಂದು ರೂಮ್ನ ಲೈಟ್ ಆಫ್ ಮಾಡಿದರೆ ಅಥವಾ ಬಲ್ಬ್ ಹೋದ್ರೆ ಬೇರೆ ರೂಮ್ಗಳಲ್ಲಿ ಲೈಟ್ ಉರಿಯುತ್ತಲ್ವಾ?
ಹೌದು ಹೌದು, ಇದು ಜಾಸ್ತಿ ರಿಲಯಬಲ್ ಅಂದ ಹಾಗೆ.
ಖಂಡಿತವಾಗಿಯೂ.
ಸರಿ, ಈಗ ಸ್ವಲ್ಪ ಸಿಗ್ನಲ್ಗಳ ಕಡೆ ಬರೋಣ. ಅನಲಾಗ್, ಡಿಜಿಟಲ್ ಅಂತ ಪದೇ ಪದೇ ಕೇಳ್ತೀವಿ, ಏನಿದು?
ಹ್ಮ್ ಅನಲಾಗ್ ಸಿಗ್ನಲ್ ಅಂದ್ರೆ ಅದು ನಿರಂತರವಾಗಿ ಬದಲಾಗೋದು, ಕಂಟಿನ್ಯೂಸ್ ವೇವ್. ಉದಾಹರಣೆಗೆ ನಮ್ಮ ಧ್ವನಿ ಅಥವಾ ಹಳೆ ಕ್ಯಾಸೆಟ್ನಲ್ಲಿರೋ ಮ್ಯೂಸಿಕ್.
ಓಕೆ, ಹಾಗಾದ್ರೆ ಡಿಜಿಟಲ್?
ಡಿಜಿಟಲ್ ಸಿಗ್ನಲ್ ಹಾಗಲ್ಲ. ಅದಕ್ಕೆ ಇರೋದೇ ಎರಡು ಸ್ಥಿತಿ. ಹೆಚ್ಚಾಗಿ ಝೀರೋ ಮತ್ತು ಒನ್ ಅಂತ ಹೇಳ್ತೀವಿ, ಅಥವಾ ಆನ್ ಮತ್ತು ಆಫ್ ಅಂತ ಅಂದ್ಕೊಳ್ಳಿ.
ಕಂಪ್ಯೂಟರ್ಗಳೆಲ್ಲ ಇದನ್ನೇ ಬಳಸೋದಲ್ವಾ? ಯಾಕೆ?
ಹೌದು, ಯಾಕಂದ್ರೆ ಡಿಜಿಟಲ್ ಡೇಟಾನ ಸ್ಟೋರ್ ಮಾಡೋದು, ಕಾಪಿ ಮಾಡೋದು, ಪ್ರಾಸೆಸ್ ಮಾಡೋದು ತುಂಬಾ ಸುಲಭ. ಮತ್ತೆ ಪ್ರತಿ ಕಾಪಿಯು ಒರಿಜಿನಲ್ ತರಾನೇ ಇರುತ್ತೆ, ಕ್ವಾಲಿಟಿ ಲಾಸ್ ಆಗಲ್ಲ.
ಓ.
ಅನಲಾಗ್ನಲ್ಲಿ ಹಾಗಲ್ಲ. ಪ್ರತಿ ಸಲ ಕಾಪಿ ಮಾಡಿದಾಗ ಸ್ವಲ್ಪ ನಾಯ್ಸ್ ಸೇರ್ಕೊಳ್ಬೋದು. ಆದ್ರೆ ಒಂದು ವಿಷಯ.
ಏನು?
ನಮ್ಮ ಸುತ್ತಲಿನ ಪ್ರಪಂಚ, ಬೆಳಕು, ಶಬ್ದ, ಟೆಂಪರೇಚರ್ ಇದೆಲ್ಲ ಮೂಲದಲ್ಲಿ ಅನಲಾಗ್. ಸೊ ಅದನ್ನ ಸೆನ್ಸ್ ಮಾಡೋಕೆ ಮತ್ತೆ ನಮಗೆ ಔಟ್ಪುಟ್ ಕೊಡೋಕೆ ಸ್ಪೀಕರ್ನಲ್ಲಿ ಸೌಂಡ್ ತರ ಅನಲಾಗ್ ಎಲೆಕ್ಟ್ರಾನಿಕ್ಸ್ ಬೇಕೇ ಬೇಕು.
ಸರಿ ಸರಿ. ಈಗ ಈ ಡಿಜಿಟಲ್ ಜಗತ್ತಿನ ಮೆದುಳು ಅಂತ ಹೇಳ್ಬಹುದಾ ಮೈಕ್ರೋ ಕಂಟ್ರೋಲರ್ಗಳು ಮತ್ತೆ ಸೆನ್ಸಾರ್ಸ್ಗಳ ಬಗ್ಗೆ?
ಖಂಡಿತ. ಮೈಕ್ರೋ ಕಂಟ್ರೋಲರ್ ಅಂದ್ರೆ ಎಂ ಸಿ ಯು. ಅದು ಒಂದೇ ಚಿಪ್ನಲ್ಲಿರೋ ಒಂದು ಮಿನಿ ಕಂಪ್ಯೂಟರ್ ಇದ್ದ ಹಾಗೆ. ಆರ್ಡುವಿನೋ, ರಾಸ್ಬೆರಿ ಪೈ ಕೇಳಿರ್ಬೋದು.
ಹೌದು, ಕೇಳಿದಿನಿ.
ಅವು ಪ್ರೋಗ್ರಾಮ್ ಮಾಡಬಹುದಾದ ಬ್ರೈನ್ಸ್. ನಿರ್ದಿಷ್ಟ ಕೆಲಸಗಳನ್ನು ಮಾಡೋಕೆ ಅದಕ್ಕೆ ನಾವು ಕೋಡ್ ಬರೀಬೋದು.
ಹಾಗಾದ್ರೆ ಸೆನ್ಸರ್ಗಳು?
ಸೆನ್ಸರ್ಗಳು ನಮ್ಮ ಕಣ್ಣು, ಕಿವಿ, ಚರ್ಮ ಇದ್ದ ಹಾಗೆ. ಅವು ಪರಿಸರದ ಭೌತಿಕ ಬದಲಾವಣೆಗಳನ್ನ, ಅಂದ್ರೆ ಟೆಂಪ್ರೇಚರ್, ಲೈಟ್, ಪ್ರೆಷರ್, ಮೂಮೆಂಟ್ ಇವುಗಳನ್ನೆಲ್ಲ ಗ್ರಹಿಸಿ ಎಲೆಕ್ಟ್ರಿಕಲ್ ಸಿಗ್ನಲ್ ಆಗಿ ಪರಿವರ್ತಿಸ್ತವೆ.
ಓ, ಅಂದ್ರೆ ಸೆನ್ಸರ್ ಡೇಟಾ ಕೊಡುತ್ತೆ, ಎಂಸಿಯು ಅದನ್ನ ತಗೊಂಡು ಏನಾದ್ರೂ ಆಕ್ಷನ್ ಮಾಡುತ್ತೆ.
ಕರೆಕ್ಟ್. ಈ ಎಂಸಿಯು ಮೆದುಳು ಮತ್ತೆ ಸೆನ್ಸರ್ ಇಂದ್ರಿಯಗಳು ಸೇರ್ಕೊಂಡೇ ಇವತ್ತಿನ ಸ್ಮಾರ್ಟ್ ಸಾಧನಗಳು, ಇಂಟರ್ನೆಟ್ ಆಫ್ ಥಿಂಗ್ಸ್, ಐಒಟಿ, ರೋಬೋಟ್ಗಳೆಲ್ಲ ಕೆಲಸ ಮಾಡೋದು.
ಸೂಪರ್.
ಹೌದು. ಸೊ ಒಟ್ಟಾರೆಯಾಗಿ ನೋಡಿದ್ರೆ ಎಲೆಕ್ಟ್ರಾನಿಕ್ಸ್ ಅನ್ನೋದು ಕರೆಂಟ್ನ ತುಂಬಾ ಸೂಕ್ಷ್ಮವಾಗಿ ಕಂಟ್ರೋಲ್ ಮಾಡಿ ಅದರ ಮೂಲಕ ಮಾಹಿತಿಯನ್ನ ಸಂಸ್ಕರಿಸೋ ಒಂದು ಅದ್ಭುತ ತಂತ್ರಜ್ಞಾನ.
ನಿಜ. ರೆಸಿಸ್ಟರ್, ಕೆಪಾಸಿಟರ್, ಟ್ರಾನ್ಸಿಸ್ಟರ್ನಂತ ಸರಳ ಘಟಕಗಳಿಂದಲೇ ಇಷ್ಟೊಂದು ಕಾಂಪ್ಲೆಕ್ಸ್ ಆದ ಸ್ಮಾರ್ಟ್ಫೋನ್, ಕಂಪ್ಯೂಟರ್ಗಳು ಹೇಗೆ ಸಾಧ್ಯ ಅನ್ನೋದೇ ಆಶ್ಚರ್ಯ.
ಹೌದು, ಆ ಬೇಸಿಕ್ಸ್ನಿಂದಲೇ ಎಲ್ಲವೂ ಶುರುವಾಗೋದು.
ನಿಜಕ್ಕೂ ಅದ್ಭುತ. ಯೋಚನೆ ಮಾಡಿದ್ರೆ ಈ ಟ್ರಾನ್ಸಿಸ್ಟರ್ಗಳು, ಅಂದ್ರೆ ನೀವು ಹೇಳಿದ ಆ ಸಣ್ಣ ಆನ್ ಆಫ್ ಸ್ವಿಚ್ಗಳು, ಅವು ಕೋಟ್ಯಾಂತರ ಸಂಖ್ಯೆಯಲ್ಲಿ ಒಟ್ಟಿಗೆ ಸೇರಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಂತಹ ಅತ್ಯಂತ ಸಂಕೀರ್ಣ ಕೆಲಸಗಳನ್ನ ಹೇಗೆ ಮಾಡ್ತವೆ ಅನ್ನೋದು ಆಹಾ ಮನಸ್ಸಿಗೆ ಒಂಥರ ಥ್ರಿಲ್ ಕೊಡುತ್ತೆ ಅಲ್ವಾ?
ಹೌದು, ನಿಜಕ್ಕೂ ಚಿಂತನೆಗೆ ಹಚ್ಚುವ ವಿಷಯ. ಆ ಸಣ್ಣ ಸ್ವಿಚ್ಗಳ ಒಗ್ಗಟ್ಟಿನ ಶಕ್ತಿಯದು.